Twenty four February seventy seven, the first notification. Twenty seven February seventy seven, another preliminary notification happens. Thirty-one eight seventy-eight, the lapse of one and a half years, one year and above. Final notification ಆಗುತ್ತೆ.
One more time, sir.
Twenty, sorry, thirty-one August eight seventy-eight. ಪ್ರಾಥಮಿಕ ಅಧಿಸೂಚನೆ ಫೆಬ್ರವರಿ ಎಪ್ಪತ್ತೇಳರಲ್ಲಾಗುತ್ತೆ. ಫೈನಲ್ ನೋಟಿಫಿಕೇಶನ್ನು ಮೂವತ್ತೊಂದು ಆಗಸ್ಟ್ ಎಪ್ಪತ್ತೆಂಟಕ್ಕಾಗುತ್ತೆ. ಅದು ಆದಮೇಲೆ ಇಪ್ಪತ್ತಾರು ಫೆಬ್ರವರಿ ಎರಡು ಸಾವಿರದ ಮೂರು, ಮಧ್ಯದಲ್ಲಿ ಏನಾಗ್ಲಿಲ್ಲ, ಎಪ್ಪತ್ತೆರಡರಿಂದ ಎರಡು ಸಾವಿರದ ಮೂರುವರೆಗೆ ಏನಾಗಿಲ್ಲ, ಸಾರಿ ಎಪ್ಪತ್ತೆಂಟರಿಂದ.
ಎಪ್ಪತ್ತೆಂಟರಿಂದ
ಹಾಗೂ ಇನ್ನೊಂದು ಎರಡು ಸಾವಿರದ ಏಳು, ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳು. ಈ ಜಮೀನನ್ನ ಮೂಲ ಮಾಲೀಕತ್ವ ಯಾರ್ದಿರುತ್ತಲ್ಲ, ಬಿ ಡಿ ಎ ನೋಟಿಫಿಕೇಶನ್ ಮಾಡೋದಕ್ಕೆ ಮೊದಲು ರಾಮಸ್ವಾಮಿ ಅನ್ನೋರ ಓನರ್ಶಿಪ್ ಅಲ್ಲಿ ಇರುತ್ತೆ. ಬಿ ಡಿ ಎ ನೋಟಿಫಿಕೇಶನ್ ಮಾಡಿದ್ದು ಎಪ್ಪತ್ತೆಂಟರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗೋಯ್ತು. ಆ ಎಪ್ಪತ್ತೆಂಟರಿಂದ ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳರವರೆಗೆ ಯಾವ ಟ್ರಾನ್ಸಾಕ್ಷನ್ ಆಗಿಲ್ಲ.
ಇಪ್ಪತ್ತಾರು ವರ್ಷ.
ಇಪ್ಪತ್ತಾರು ವರ್ಷ ರಾಮಸ್ವಾಮಿ ಬಿ ಡಿ ಎ ಕೊಟ್ಬಿಟ್ಟ, ಬಿ ಡಿ ಎ ಪ್ರಾಪರ್ಟಿ ಇಟ್ಕೊಂಡಿದೆ. It is the property of the B D A as on that day. ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳು ನಾನು ಡೇಟ್ ಏನು ಹೇಳಿದೆ, ಅಲ್ಲಿ ಆರ್ ಅಶೋಕ್ ಅವರು ಕೊಂಡ್ಕೊಳ್ತಾರೆ. ಆರ್ ಅಶೋಕ್ ಅವರು ಎರಡು ಸಾವಿರದ ಮೂರರಲ್ಲಿ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ, ಎರಡು ಸಾವಿರದ ಏಳಕ್ಕೆ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ. ಶುದ್ಧ ಕ್ರಯ, ಎರಡು ನಂಬರ್ ಅಲ್ಲಿ ನಂಬರ್ ಬೇರೆ ಬೇರೆ ಇದೆ. ಶುದ್ಧ ಕ್ರಯಕ್ಕೆ ಯಾರಿಂದ ಪರ್ಚೇಸ್ ಮಾಡ್ತಾರೆ? ಮೂಲ ಮಾಲೀಕತ್ವ ಯಾರ ಹತ್ರ ಇತ್ತು ಅವರಿಂದ. But is no more a owner.
Ramaswamy.
Ramaswamy is no more a owner. It is the property of the B D A. B D A final notification ಆಗಿ ತಗೊಂಡ್ಬಿಡ್ತು position. Ramaswamy is no more a owner. ಅವರಿಗೆ ಕಾಂಪನ್ಸೇಷನ್ ಕೊಟ್ಟಿದ್ದಾರಾ ಇಲ್ವಾ ಅದು ಬೇರೆ ವಿಚಾರ. ಆದ್ರೆ ownership lies with the B D
ಜಮೀನು ಎಷ್ಟು ಸರ್? ಮೂವತ್ತೆಂಟು.
ಮೂವತ್ತೆಂಟು ಮೂವತ್ತ ಎರಡು ಕುಂಟೆ, ಆಲ್ಮೋಸ್ಟ್ ಏಕರ್, ಪ್ರೈಮ್ ಲೊಕೇಶನ್ ಅಲ್ಲಿದೆ. It's it cost ಒಂದು ಪ್ರೆಸೆಂಟ್ ಇದರಲ್ಲಿ ನೂರಾರು ಕೋಟಿ ಆಗುತ್ತೆ ಅಂತ. ಈ ಜಮೀನನ್ನ ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಒಂಬತ್ತು ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತು ಓನರ್ಶಿಪ್ ಬಂದ್ಬಿಡ್ತು. ಕ್ರಯಪತ್ರ ತಗೊಂಡು ಮಾಡ್ಕೊಂಡ್ರು, ಕ್ರಯ ಮಾಡ್ಕೊಂಡ್ರು ಆರ್ ಅಶೋಕ್ ಅವರು. On the face of it ಅವರು ಓನರ್ ಅಂತ ಮಾಡ್ಕೊಂಡ್ರು. ಆದ್ರೆ ರಾಮಸ್ವಾಮಿ ಅವ್ರ ಕಡೆ ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತಕ್ಕೆ ಡಿನೋಟಿಫೈ ಮಾಡಿಕೊಡಿ ಅಂತೇಳಿ ಸರ್ಕಾರಕ್ಕೆ ಅರ್ಜಿ ಕೊಡಿಸ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತರಲ್ಲಿ after gap of two years from the purchase, Ramaswamy is no more a owner. ಆದರೂ ಅವನು ಜಮೀನನ್ನ ಅಶೋಕ್ ಅವ್ರಿಗೆ ಮಾರಿದಾನೆ. ಇನ್ ಆಕ್ಚುಯಲ್ ಫ್ಯಾಕ್ಟ್ ಡಿನೋಟಿಫಿಕೇಶನ್ ಮಾಡಿಸ್ಕೋಬೇಕಾಗಿತ್ತು, ಅಶೋಕ್ ಅವರು ಮಾಡಿಸ್ಕೋಬೇಕು. ಆದ್ರೆ ಅಶೋಕ್ ಅವರು ಓನರ್ ಅಲ್ಲ, ರಾಮಸ್ವಾಮಿನೂ ಓನರ್ ಅಲ್ಲ. ಆದ್ರೆ ರಾಮಸ್ವಾಮಿ ಕಡೆಯಿಂದ ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಡಿಸ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಅಂದಿನ ಮುಖ್ಯಮಂತ್ರಿಗಳು ಆ ಕಡತದ ಮೇಲೆ ಕೂಡಲೇ ಮಂಡಿಸಿ ಅಂತ ಬರೀತಾರೆ. ಕೂಡಲೇ ಕಡತದಲ್ಲಿ ಮಂಡಿಸಿ.
ಯಾರು ಸರ್ ಸಿ ಎಂ?
ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು, ಬಿ ಎಸ್ ಯಡಿಯೂರಪ್ಪನವರು. ಅದಾದ್ಮೇಲೆ ಕಡತ ಮಂಡಿಸ್ಬೋದು, ಮಂಡಿಸ್ತಾರೆ. ಎರಡೇ ತಿಂಗಳಲ್ಲಿ ಭೂ ಸ್ವಾಧೀನ ಕೈ ಬಿಟ್ಟು ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೈ ಬಿಡ್ತಾರೆ. ಡಿನೋಟಿಫಿಕೇಶನ್ ಆಗುತ್ತೆ. ನೀವು ಸೀರೀಸ್ ಆಫ್ ಸೀಕ್ವೆನ್ಸಸ್ ತಾವು ಗಮನಿಸಬೇಕು. ಒಂದು, ಬಿ ಡಿ ಎ ನೋಟಿಫೈ ಮಾಡಿಕೊಳ್ಳುತ್ತೆ, ಬಿ ಡಿ ಎ ಪೊಸಿಷನ್ ತಗೊಳುತ್ತೆ. Ramaswamy no more a owner. Ramaswamy owner ಅಲ್ದಿದ್ರು ಕೂಡ ಅವರಿಂದ ಅಶೋಕ್ ಅವರು ಕೊಂಡ್ಕೊಳ್ತಾರೆ. ಕೊಂಡ್ಕೊಂಡಾದ್ಮೇಲೆ ಡಿನೋಟಿಫಿಕೇಶನ್ ಮಾಡೋದಕ್ಕೆ ರಾಮಸ್ವಾಮಿ ಕಡೆಯಿಂದ ಅರ್ಜಿ ಕೊಡ್ತಾರೆ. ಅಂಡ್ ರಾಮಸ್ವಾಮಿ ಆ ಅರ್ಜಿ ಮೇಲೆ ಮುಖ್ಯಮಂತ್ರಿಗಳು ಡಿನೋಟಿಫೈ ಮಾಡ್ತಾರೆ. ಬಹುಶಃ ಇದು ಕ್ಲಿಯರ್ ಆಯ್ತು ಅಂತ ಕಾಣಿಸುತ್ತೆ.
ಅಲ್ಲ, ಇದರಲ್ಲಿ ಬಿ ಡಿ ಎನವರು ಅದನ್ನ ಸುಬ್ಬರು ತೆಗೆದುಕೊಂಡಿದ್ದಾರ ಇಲ್ವಾ ಅದನ್ನು ಕನ್ಫರ್ಮ್ ಆಗಿದೆ.
ತಗೊಂಡಿದ್ದಾರೆ. ಬಿಡಿಎ ಫೈನಲ್ ನೋಟಿಫಿಕೇಶನ್ ಆಗೋಗಿದೆ.
ನೋಟಿಫಿಕೇಶನ್ ಆಗಿದೆ.
That's what I have said. Seventy eight notification challenge ಆಗಿಲ್ಲ, ಅವ್ರು ಪೊಸಿಷನ್ ತಗೊಂಡಿದ್ದಾರೆ. ಆನಂತರ ಈ ಮಧ್ಯೆ ಡಿನೋಟಿಫಿಕೇಶನ್ ಆದ ತಕ್ಷಣ ಪರಿಹಾರದ್ದು ಆಮೇಲೆ ಹೇಳ್ತೀನಿ, ಪರಿಹಾರದ್ದು ನಮಗೂ ಕ್ಲಾರಿಫಿಕೇಶನ್ ಇಲ್ಲ.
ಪರಿಹಾರದೊಂದು ಗೊತ್ತಾಗಿಲ್ಲ ಸರ್. ಪರಿಹಾರ
ಆನಂತರ ನಿವೃತ್ತ ವಿಂಗ್ ಕಮಾಂಡರ್ ಒಬ್ಬರು ಜಿ ವಿ ಅತ್ರಿ ಅಂತಕ್ಕಂಥವ್ರು ಪೆಟಿಷನ್ ಅನ್ನ ಫೈಲ್ ಮಾಡ್ತಾರೆ ಇಲ್ಲಿ ಲೋಕಾಯುಕ್ತದಲ್ಲಿ. ಲೋಕಾಯುಕ್ತದಲ್ಲಿ ಹೋಗ್ತದೆ, ಆಮೇಲೆ ಕೋರ್ಟಿಗೆ ಹೋಗ್ತದೆ. ಅಲ್ಲಿ ಅಷ್ಟುವರೆಗೆ ಮಾನ್ಯ ಅಶೋಕ್ ಅವರು ತೀರ್ಮಾನ ತಗೊಂಡ್ಬಿಡ್ತಾರೆ, ನಾವು ವಾಪಸ್ ಕೊಟ್ಬಿಡ್ಬೇಕು ಇದನ್ನ ಅಂತ. ಯಾವಾಗ ಅತ್ರಿ ಅವರು ಕೋರ್ಟಿಗೆ ಹೋಗ್ತಾರೆ, ಲೋಕಾಯುಕ್ತಕ್ಕೆ ಹೋಗ್ತಾರೆ, ಆಗ ಅವರು ವಾಪಸ್ ಕೊಡೋ ತೀರ್ಮಾನವನ್ನು ತಗೊಳ್ತಾರೆ. ಇಪ್ಪತ್ತೇಳು ಎಂಟು ಎರಡು ಸಾವಿರದ ಹನ್ನೊಂದು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಹನ್ನೊಂದು ರಿಜಿಸ್ಟರ್ಡ್ ಗಿಫ್ಟ್ ಮೂಲಕ ಆ ರಿಟರ್ನ್ ಗಿಫ್ಟ್ ಅನ್ನು ಮಾಡ್ತಾರೆ. ಯಾರು? ಆರ್ ಅಶೋಕ್ ಅವರು To B D
To B D A. B D A gift ಕೊಡಕ್ ಬರುತ್ತಾ?
ಮಾಡಿದ್ದಾರೆ. ಗಿಫ್ಟ್ ಡೀಡ್ ನ ಪ್ಯಾರ ಹೀಗಿದೆ: Donor has a true and lawful owner hereby gift, assign, convey and set over possession of Atri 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 ಅವರು ನಿವೃತ್ತ ವಿಂಗ್ ಕಮಾಂಡರ್ ಅತ್ರಿ ಅವರು ಕೋರ್ಟಿಗೆ ಹೋಗ್ತಕ್ಕಂಥದ್ದು. ದಿನೇಶ್ ಮಹೇಶ್ವರಿ ಮತ್ತು ಅರವಿಂದ್ ಕುಮಾರ್ ಅವರು ಅವರು ತೀರ್ಪು ಕೊಡ್ತಾರೆ. ಏನಂತ ತೀರ್ಪು ಕೊಡ್ತಾರೆ ಅಂದ್ರೆ, the land in position in question the land in question now being secured with the B D A, no purpose would be served by continuing with this petition any further on the reliefs as claimed.
ಕ್ರಿಮಿನಲ್ ಕೇಸನ್ನ ಹಾಕಬೇಕು ಅನ್ನೋದನ್ನ ಅದು ಬೇಕಾಗಿಲ್ಲ ಅಂತ ಹೇಳ್ತಾರೆ. The gist of the line which I mention on the relief as claimed. ಆದ್ರಿಂದ ಇದೇನು ಮುಂದಕ್ಕೇನು ಬೇಕಾಗಿಲ್ಲ, ಯಾವ ಕೇಸ್ ಹಾಕೋದು ಹೋಗ್ಬೇಕಾಗಿಲ್ಲ, ಇದು ಸೆಟ್ಲ್ ಆಗೋಯ್ತಲ್ಲ, ವಾಪಸ್ ಕೊಟ್ಬಿಟ್ರಲ್ಲ ಅಂತ ಆದೇಶವನ್ನು ಮಾಡಿದ್ದಾರೆ. ಕ್ವೆಶ್ಚನ್ now is, ಸಿದ್ದರಾಮಯ್ಯನವರ ಶ್ರೀಮತಿಯವರು ವಾಪಸ್ ಕೊಟ್ಟಿದ್ದಕ್ಕೆ ನೀವು ಆಡುವ ಮಾತುಗಳೇನಿದೆ ಮತ್ತು ಇಲ್ಲಿ ಆಗಿರ್ತಕ್ಕಂಥ ತೀರ್ಪು ಏನಾಗಿದೆ, ಇದು ಯಾವ ರೀತಿಯಲ್ಲಿ ಇದನ್ನ ನೀವು ಅರ್ಥೈಸಿದ್ದೀರಿ, ಜನಸಮುದಾಯಕ್ಕೆ ಏನ್ ಹೇಳಿದ್ದೀರಿ, ರಾಜ್ಯದ ಜನತೆಗೆ ಏನ್ ಹೇಳಿದ್ದೀರಿ? You have to answer. ಒಂದು ನಿಮಗೆ ನಿಮ್ದೇ ಅಲ್ವೇ ಅಲ್ಲ, ಜಮೀನೇ ನಿಮ್ದಲ್ಲ, ಆದ್ರೂ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ. ನೋಟಿಫಿಕೇಶನ್ ಆಗಿರೋ ಜಮೀನನ್ನ ರಿಜಿಸ್ಟರ್ ಮಾಡಿ ನಂದು ಅಂತ ಹೇಳ್ಕೊಂಡು ಒರಿಜಿನಲ್ ಓನರ್ ಇಂದ ಡಿನೋಟಿಫೈ ಮಾಡಿಸ್ಕೊಂಡು ಅದನ್ನು ತಗೊಂಬಂದು ಈಗ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ನ್ಯಾಯ ಇದೆ? ನೀವು ಹಾಗಾದ್ರೆ ನೀವು ಮಾಡಿರ್ತಕ್ಕಂಥದ್ದು ಕೂಡ ನೀವೇನು ನಮಗೆ ಕಳ್ತನ ಮಾಡಿದ್ದಾರೆ, ಆಮೇಲೆ ಕಬಳ ಕಬಳಿಸ್ಬಿಟ್ಟು ಸಿಕ್ಬಿಟ್ಟಿದ್ದಾರೆ, ಈ ತರ ಎಲ್ಲ ಮಾತುಗಳು ಆಡಿದ್ದಾರೆ. ಇದನ್ನ ನಾವು ಯಾವ ಭಾಷೆಯಲ್ಲಿ ಹೇಳ್ಬೇಕಾಗ್ತದೆ ಅನ್ನುವಂಥದ್ದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಮಾನ್ಯ ಕಾನೂನು ಸಚಿವರು ಮತ್ತು ಕಂದಾಯ ಸಚಿವರು ಮುಂದೆ ವಿವರಗಳನ್ನು ಮಾಡ್ತಾರೆ.
ಈಗಾಗಲೇ ಮಾನ್ಯ ಗೃಹ ಸಚಿವರು ವಿವರವಾಗಿ ಬಹುತೇಕ ಅಂಶಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.